ಮರಗೆಣಸಿನ ಚಿಪ್ಸ್ ಮಾಡುವ ವಿಧಾನ ನೋಡೋಣ ಬನ್ನಿ. ಹೀಗೆ ಸಿಪ್ಪೆಯನ್ನು ಈ ಥರ ತೆಗೆದು ನೀಟಾಗಿ ಇಟ್ಕೋಬೇಕು. ಒಂದು ಮಷೀನಲ್ಲಿ ನೀಟಾಗಿ ಈ ಥರ ಪೀಸ್ ಮಾಡಿಕೊಡ್ತಾ ಬರಬೇಕು ಮರಗೆಣಸನ್ನ. ಗ್ಯಾಸ್ ಆನ್ ಮಾಡಿ ಒಂದು ಬಾಣಲಿಯಲ್ಲಿ ಎಣ್ಣೆನ ಬಿಸಿ ಮಾಡೋಕೆ ಇಟ್ಕೊಳ್ಳೋಣ. ಅದು ಮೀಡಿಯಮ್ ಫ್ಲೇಮಲ್ಲಿ ಇರಲಿ. ಸ್ವಲ್ಪ ಎಣ್ಣೆ ಕಾಯಲಿ. ಅಷ್ಟರಲ್ಲಿ ಈ ಥರ ಪೀಸ್ ಮಾಡ್ಕೊಂಡಿರೋಂತಹ ಮರಗೆಣಸನ್ನ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ಇಟ್ಕೊಂಡಿರೋಣ. ಸೊ ಅದು ಡ್ರೈಯೇ ಇರುತ್ತೆ, ತೊಳೆದಿದ್ರೆ ಮಾತ್ರ ಡ್ರೈ ಮಾಡಿ. ಅಷ್ಟರಲ್ಲಿ ನಾವಿಟ್ಟಿರೋ ಎಣ್ಣೆ ಕಾಯ್ದಿರುತ್ತೆ, ನೋಡ್ಕೊಂಡು ಚೆಕ್ ಮಾಡಿಕೊಂಡು ಈ ಥರ ಒಂದೊಂದೇ ಮರಗೆಣಸಿನ ಪೀಸ್ನ ಎಣ್ಣೆ ಒಳಗಡೆ ಬಿಡ್ತಾ ಬನ್ನಿ. ನೋಡ್ಬೋದು ಹೇಗೆ ಎಣ್ಣೆ ಕಾದಿದೆ ಅಂತ. ಹಾಗೆ ಎಣ್ಣೆಯಲ್ಲಿ ಬಿಟ್ಟ ನಂತರ ಹೀಗೆ ಸ್ವಲ್ಪ ಅತ್ತ ಇತ್ತ ಆಡಿಸಿ ಅದು ನೀಟಾಗಿ ರೋಸ್ಟ್ ಆಗೋ ಥರ ನೋಡಿಕೊಂಡು ಕರಿತಾ ಬನ್ನಿ. ನೋಡಿ, ಒಂದೆರಡು ಮೂರು ನಿಮಿಷ ಎಣ್ಣೆ ಕಾದಿದರೆ ಒಂದೆರಡು ಮೂರು ನಿಮಿಷದ ನಂತರ ಬಣ್ಣ ಚೇಂಜ್ ಆಗ್ತಾ ಬರುತ್ತೆ. ಈ ರೀತಿ ನೋಡಿ, ಈ ರೀತಿ ಸ್ವಲ್ಪ ಸ್ವಲ್ಪನೇ ಚೇಂಜ್ ಆಗ್ತಾ ಇರುತ್ತೆ. ಉರಿ ಜಾಸ್ತಿ ಇಟ್ಟರೆ ಬೇಗ ಸೀದೋಗ್ಬಿಡುತ್ತೆ. ಸ್ವಲ್ಪ ಮೀಡಿಯಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ ನೋಡಿ. ಲಾಸ್ಟಲ್ಲಿ ಕರೆದ ನಂತರ ಈ ರೀತಿ ಕಾಣಿಸುತ್ತೆ. ಗರಿ ಗರಿಯಾದ ಮರಗೆಣಸಿನ ಚಿಪ್ಸ್ ರೆಡಿಯಾಗಿದೆ. ಇಷ್ಟೇ ಸುಲಭವಾದ ವಿಧಾನವಾಗಿ ಮಾಡ್ಕೊಳ್ಳೋದು. ಬೇಕಾದರೆ ಉಪ್ಪು ಖಾರ ಬೆರೆಸ್ಕೊಳ್ಳಿ, ಬೇಡದಿದ್ರೆ ಹೇಗೆ ತಿನ್ನಿ. Thank you for watching.